ತಿಂಗಳು ಇಪ್ಪತ್ಮೂರನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕದಲ್ಲಿ ಸಂಸ್ಥೆ ಅಂಬೇಡ್ಕರ್ ಆದ ಹಲವು ಪ್ರಗತಿಪರ ಸಂಘಟನೆಗಳು ಒಟ್ಟುಗೂಡಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಖ್ಯೆಯಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕರ್ನಾಟಕದಲ್ಲಿ ಸಂಸ್ಥೆ ಪದಾಧಿಕಾರಿಗಳು ಒಂದು ಕಡೆ ಸೇರ್ಕೊಳ್ತಾ ಇದ್ದೀವಿ ಸೇರ್ಕೊಂಡು ಈ ದೇಶದ ಬಹುದೊಡ್ಡ ಸಾಮಾಜಿಕ ವಿಜ್ಞಾನಿ ಸಾಮಾಜಿಕ ಇತರ ಏನಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳವಾಗಿ ಮಾಡಿರ್ತಕ್ಕಂಥ ಮಾತಾಡಿರತಕ್ಕಂಥ ಅಮಿತ್ ಶಾನ್ನ ಈ ಕೂಡಲೇ ಕೇಂದ್ರ ಸಚಿವ ಸಂಪುಟ ಈ ದೇಶದ ಪ್ರಧಾನಮಂತ್ರಿಗಳು ಕೈ ಬಿಡಬೇಕು ಇಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಇದರ ವಿರುದ್ಧವಾಗಿ ವಿವಿಧ ಬದಲುಗಳಲ್ಲಿ ಹೋರಾಟಗಳನ್ನ ದಲಿತ ಪರ ಸಂಘಟನೆಗಳು ಕರ್ನಾಟಕ ದಲಿತ ಸಮಿತಿ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕ ರೂಪಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆ ಅದರ ಜೊತೆ ಏನು ಇಡೀ ದೇಶದಲ್ಲಿ ಇವತ್ತು ಅತ್ಯಾಚಾರಗಳು ದಲಿತರ ಮೇಲೆ ದಲಿತ ಹೆಣ್ಣು ಮೇಲೆ ಅತ್ಯಾಚಾರಗಳು ಕೊಲೆಗಳು ಇದು ಈ ಮರುವಾದಿ ಸರ್ಕಾರಗಳು ಬಂದಂಥ ದಿನಗಳಿಂದ ಇದು ಅತಿ ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇದೆ ಜಾಸ್ತಿ ಆಗ್ತಾ ಇದೆ ಈ ಸರ್ಕಾರಗಳ ಆಳ್ವಿಕೆ ಆದಾಗ್ಲಿಂದಲೂ ದಲಿತರ ಮೇಲೆ ಅತ್ಯಾಚಾರಗಳು ಹಲ್ಲೆಗಳು ಇದೆಲ್ಲ ಜಾಸ್ತಿ ಆಗ್ತಾ ಇದೆ ಇದನ್ನ ಈ ಕೂಡಲೇ ರಾಷ್ಟ್ರಪತಿಗಳು ಈ ಕೇಂದ್ರ ಗೃಹ ಸಚಿವರನ್ನ ಈ ಸಚಿವ ಸಂಪುಟದಿಂದ ಬಿಡಬೇಕು ಅಂತೇಳಿ ಆ ಇವ್ರನ್ನ ಗಡಿಪಾರು ಮಾಡಬೇಕು ಈ ದೇಶದಿಂದಲೇ ಗಡಿಪಾರು ಗಡಿಪಾರ ಮಾಡಬೇಕಂತೇಳಿ ಒತ್ತಾಯಿಸ್ತಾ ಇಪ್ಪತ್ತ್ ಮೂರನೇ ತಾರೀಕು ಕರ್ನಾಟಕದಲ್ಲಿ ದಲಿತ ಸಂಘ ಸಮಿತಿ ಅಂಬೇಡ್ಕರ್ ಅವರ ಸುಮಾರು ದಸಂಸ ನಮ್ಮ ಕಾರ್ಯಕರ್ತರು ಬೆಂಗಳೂರಿನ ಈ ಸಂವಿಧಾನ ವರ್ಸಸ್ ಮನುವಾದ ಇದಕ್ಕೆ ಒಂದು ಮುನ್ನೂರಿಂದ ನಾನೂರು ಜನ ನಮ್ಮ ದಲಿತ ಸಂಘ ಸಮಿತಿ ಕಾರ್ಯಕರ್ತರು ಹೊರಲಿಕ್ಕೆ ಎಲ್ಲ ಸನ್ನದ್ಧರಾಗಿದ್ದಾರೆ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ರಾಜ್ಯ ಸಮಿತಿ ಸಂವಿಧಾನ ವರ್ಸಸ್ ಮನುವಾದ ಎಂಬ ನಿರ್ಣಾಯಕ ಹೋರಾಟವನ್ನು ಕೈಗೊಂಡಿದೆ ದೇಶದಲ್ಲಿ ಅತ್ಯಂತ ಹೆಚ್ಚುವಾಗಿ ಮಾತಾಡದ ಬೆಳೆ ಹೊಂದಿರುವ ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಂಡು ಇವತ್ತು ಈ ದೇಶದಲ್ಲಿ ಏನಾಗಿದೆ ಅಂದ್ರೆ ಯಾರು ಕೂಡ ಆ ಮಾತೆ ಅಂತ ಮಾತಾಡ್ತಾರೆ ಈ ದೇಶದಲ್ಲಿ ಹದಿನಾರು ಒಂದು ಬಾರಿ ಅತ್ಯಾಚಾರಗಳು ನಡೀತಾ ಇದ್ದಾವೆ ಅದ್ರ ಯಾರು ಪ್ರಶ್ನೆ ಮಾಡ್ತಾರ ಇಂತಹ ದಟ್ಟ ಅಮಿತ್ ಶಾ ಹೇಳ್ತಾರೆ ಈ ಏಳು ಜನದವರು ಅಂಬೇಡ್ಕರ್ ಅಂಬೇಡ್ಕರ್ನ ಜಪ ದೇವ್ರನ್ನ ಜಪ ಬೆಳಿಗ್ಗೆ ಬೆಳಗ್ಗೆ ಹತ್ತೊಂಬತ್ತು ಫ್ರೀಡಂ ಪಾರ್ಕ್ ಬೆಂಗಳೂರು ಸಂವಿಧಾನ ವರ್ಸಸ್ ಅನುವಾದ ಏನೇ ಅಮಿತ್ ಶಾ ಅಂಬೇಡ್ಕರ್ ವಿರುದ್ಧ ಅಭಿನಂದಕಾರಿ ಮಾತನಾಡಿ ಅವರ ವಿರುದ್ಧವಾಗಿ ಒಂದು ಕಂಡಿದ್ದೀವಿ ಕೆಲ ಶಾಸ್ತ್ರ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ ಇಲ್ಲಿ ಒಂದು ನಿರ್ಣಾಯಕ ಸಂಗತಿಯನ್ನು ಮನುವಾದ ಅಲ್ಲ ಇಲ್ಲಿ ನೇರ ನೇರ ಅಡಹಣೆ ಇದೆ ಸಂವಿಧಾನ ವರ್ಸಸ್ ಅನುವಾದ ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ ಯಾವುದೇ ವರ್ಗಕ್ಕೂ ತೊಂದರೆ ಆದ್ರೂ ಅಂಬೇಡ್ಕರ್ ಫೋಟೋ ಇಟ್ಕೊಂತಾರೆ ಈ ವರ್ಗ ಆ ವರ್ಗ ಏನಿಲ್ಲ ಎಲ್ಲಾ ವರ್ಗಕ್ಕೆ ತೊಂದರೆ ಆದ್ರೂ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಸ್ಟ್ರೈಕ್ ಮಾಡ್ತಾರೆ ಅಲ್ಪಸಂಖ್ಯಾತರಾಗಿರ್ಬೋದು ಹಿಂದುಳಿದ ಯಾರಾಗಿರ್ಬೋದು ಇವರು ಎಲ್ಲರೂ ಅವ್ರ ಫೋಟೋನ ಇಟ್ಕೊಂಡೆ ಸ್ಟ್ರೈಕ್ ಮಾಡೋದು ಸರ್ಕಾರಿ ನೌಕರಿ ಇರ್ಬೋದು ಅರೆ ಸರ್ಕಾರಿ ನೌಕರಿ ಇರ್ಬೋದು ರೈತರು ಇರ್ಬೋದು ನೀರಾವರಿ ಹೋರಾಟಗಾರ ಇರ್ಬೋದು ಎಲ್ಲರೂ ಕೂಡ ಅವ್ರ ಫೋಟೋನ ಇಟ್ಕೊಂತಾರೆ ಬಟ್ ಅಂಬೇಡ್ಕರ್ ವಿಷಯ ಅಂತ ಬಂದಾಗ ಬರೀ ಒಂದು ಕಮ್ಯುನಿಟಿಗೆ ಸೀಮಿತ ಮಾಡ್ತಾರೆ ಅದಾಗಬಾರ್ದು ಎಲ್ಲ ಕಮ್ಯುನಿಟಿ ಬೇಕು ಅಂಬೇಡ್ಕರ್ ಈ ದೇಶದ ಆಸ್ತಿ ಹಂಗಾಗಿ ಅಂಬೇಡ್ಕರ್ ಪರವಾಗಿ ಎಲ್ಲ ಕಮ್ಯುನಿಟಿಯವರು ಬಂದು ಈ ಸ್ಟ್ರೈಕ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಪ್ರತಿಧಾನ ಮಾಡೋದ ಪ್ರತಿಭಟನೆ ಮಾಡಿದ್ದು ಇದನ್ನ ಉನ್ನತ ಮಟ್ಟಕ್ಕೆ ಏರಿಸಿ ರಾಷ್ಟ್ರ ಮಟ್ಟಕ್ಕೆ ತಲುಪಿಸಬೇಕು ಅಂತ ಹೇಳಿ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಹೇಳಿ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡ ಪ್ರತಿಭಟನೆಯನ್ನ ಅಮಿತ್ ಶಾ ವಿರುದ್ಧ ಹಮ್ಮಿಕೊಂಡಿದ್ದು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಅತಿ ಹೆಚ್ಚಿನ ಜನ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು ಸಂಘಟನೆಗಳಿಂದ ನಾವು ಸುಮಾರುಗಳಿಂದ ಐನೂರು ಜನ ಸುಮಾರು ನಾಲ್ಕರಿಂದ ಐದು ಬಸ್ಗಳನ್ನ ಮಾಡಿಕೊಂಡು ನಾವು ಬೆಂಗಳೂರಿಗೆ ಹೋರಾಟಕ್ಕೆ ಹೊಟ್ಟಿದ್ದೀವಿ ಈ ಅಮಿತ್ ವಿರುದ್ಧ ಈ ಹೋರಾಟಕ್ಕೆ ನಮ್ಮ ತಾಲೂಕಿನ ಸುಮಾರು ಐನೂರಿಂದ ಆರುನೂರು ಜನ ಹೊರಡುವಂಥ ನಿರೀಕ್ಷೆ ಇದೆ ಇಲ್ಲಿ ಈ ಪತ್ರಿಕಾ ಮಾಧ್ಯಮದಿಂದ ಎಲ್ಲ ನಮ್ಮ ತಲಿತಗಳಿಗೆ ತೋರಿಸುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂಡ್ವಿ ಅಂಬೇಡ್ಕರ್ ಅವರ ತಾಲೂಕು ಸಂಚಾಲಕರು ಇವತ್ತು ಏನು ಈ ಕರ್ತವ್ಯ ಬಗ್ಗೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಸ್ವಾಗತ ಕೊಡ್ತಾ ಈ ದಿನ ಹಿಂದೆ ನಾವು ಚಿಕ್ಕನಾಯಿಗಡಿಯಲ್ಲಿ ಸುಮಾರು ದಿನದಿಂದ ಬೃಹತ್ ಪ್ರತಿಭಟನೆ ಮತ್ತು ಇಲ್ಲಿ ಇಂದ ತಾಲೂಕು ಆಫೀಸ್ ಅಲ್ಲಿಂದ ಹೋರಾಟ ಮಾಡಿ ಅಮಿತ್ ಶಾ ಅವನ ಅವರ ಹೆಣವನ್ನು ಮೆರವಣಿಗೆ ಮಾಡಿ ಸರ್ಕಲ್ನಲ್ಲಿ ಪ್ರತಿಕೃತಿ ದಹನ ಮಾಡಿ ನಾವು ತಹಜೀಲ್ದಾರ್ ಅವರಿಗೆ ಅವತ್ತು ಮಗಡನ್ನು ಕೊಟ್ಟಿದ್ದು ಏನಂತ ಈ ಅಮಿತ್ ಶಾ ಎಂಬುವರನ್ನ ನೀವೀಗಲೇ ಇದರಿಂದ ವಜಾ ಮಾಡಬೇಕು ಅವರನ್ನು ಈ ಮುರಳಿ ಅವರು ಎಲ್ಲದೂ ಕೂಡ ವಿಚಾರ ಚರ್ಚೆ ಮಾಡಿದ್ದಾರೆ ಖಂಡಿತವಾಗ್ಲು ಈ ತಾಲೂಕಿಂದ ಏಕೆಂದ್ರೆ ಈ ತಾಲೂಕು ಅಂತಂದ್ರೆ ಡಿ ಎಸ್ ಎಸ್ ಅಂದ್ರೆ ಈ ತಾಲೂಕು ಈ ತಾಲ್ಲೂಕು ಬೆಂಗಳೂರು ಆಗಿರ್ಬೋದು ಗುಬ್ಬಿ ಆಗಿರ್ಬೋದು ತುರುವೇಕೆರೆ ಆಗಿರ್ಬೋದು ಇವೆಲ್ಲ ಒಂಥರ ತಿಮ್ಮಣ್ಣವರ ಆಶೀರ್ವಾದದಿಂದ ಈ ತಾಲೂಕಲ್ಲಿ ಒಂದು ಬಹುದೊಡ್ಡ ಒಂದು ಇದಾಗಿ ಡಿ ಎಸ್ ಎಸ್ ಹೆಸರಿದೆ ಆ ಕಾರಣಕ್ಕೋಸ್ಕರ ಸುಮಾರು ಒಂದು ಈ ತಾಲೂಕುಗಳ ನಾಲ್ಕು ತಾಲೂಕಿಂದ ಸುಮಾರು ಒಂದು ಮೂರು ಸಾವಿರ ಜನಸಂಖ್ಯೆನ ಈ ಕಾರ್ಯಕ್ರಮ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ ಆ ಕಾರಣಕ್ಕೋಸ್ಕರ ತಮ್ಮ ಪತ್ರಿಕೆ ಮುಖೇನ ನಾನೆಲ್ಲ ಎಲ್ಲ ಹಿಂದಾದ ಗೆಳೆಯರು ಹಾಗೂ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನಮ್ಮ ತಾಯಿ ಇದೆ ಆ ತಾಯಿನ ಇವತ್ತು ಈನಾಯ ಮಾತಾಡಿದ್ದಾರೆ ನಮ್ಮ ತಂದೆನ ಹೀನಾಯ ಮಾತಾಡಿದ್ದಾರೆ ನೀವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ ಅಂಬೇಡ್ಕರ್ ಅವರ ಸ್ವಾಭಿಮಾನಿಗಳಾಗಿ ನೀವೆಲ್ಲರೂ ಕೂಡ ಬರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರೂ ಪ್ರೀತಿಯನ್ನು ನಿಮ್ಮ ಮುಖ್ಯನ ಅವರಿಗೆ ಮನವಿ ಮಾಡ್ತೀನಿ ಜೈ ಬಿಂ ಜಿ ಅಂಬೇಡ್ಕರ್ ಅವರು ಏನು ಇವತ್ತು ದಲಿತರ ಮೇಲೆ ಅದು ಅಹಿಂಧರ ಮೇಲೆ ಸವರ್ಣಿಯ ಕಡೆಯಿಂದ ಅಲ್ಲೇ ಆಗ್ತಕ್ಕಂಥದ್ದು ನೀವು ಕಣಕ್ಕೆ ಪ್ರತಿದಿನ ಕೂಡ ದಲಿತರ ಮೇಲೆ ಅಲ್ಲೇ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅಮಿತ್ ಶಾ ಇವತ್ತು ಒಂದು ಹೀನ ಹೀನಾಯವಾಗಿ ಮಾತಾಡಿರತಕ್ಕಂಥದ್ದು ನಮ್ಗೆಲ್ಲರೂ ತುಂಬಾ ಮನಸ್ಸಿರತಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ದೇಶವನ್ನು ಕೂಡ ಒಪ್ಪಿಕೊಳ್ತಕ್ಕಂಥ ವಾತಾವರಣ ಇದ್ದಾಗ ಈ ಅವಿವೇಕಿ ಅಮಿತ್ ಒಬ್ಬ ಪುಡಿ ರೌಡಿ ಈ ವ್ಯಕ್ತಿ ಅಂಬೇಡ್ಕರ್ ಬಗ್ಗೆ ಮಾತಾಡತಕ್ಕಂಥದ್ದು ತುಂಬಾ ನೋವಾಗಿದೆ ಕುಟುಂಬವನ್ನು ಮರೆತು ತನ್ನ ಕುಟುಂಬವನ್ನು ಮರೆತು ದೇಶ ನಮ್ಮ ಕುಟುಂಬ ಏನು ಶೋಷಿತರು ಅಲ್ಪಸಂಖ್ಯಾತರು ಹಿಂದುಳಿದವರು ಎಲ್ಲ ಸಮಾಜದ ಕುಳಿತಕ್ಕೊಳಗಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಮುಂದೆ ತರಲಿಕ್ಕೆ ಅವರ ಕುಟುಂಬನೇ ಸರ್ವನಾಶ ಮಾಡಿರ್ತಕ್ಕಂಥ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಆ ಕಾರಣಕ್ಕೋಸ್ಕರ